ಆ ಕಾಲದಿಂದ ನೀವು ತಪ್ಪಿಸಬೇಕಾ? ಆ ಕಾಲ ನಿಮಗೆ ಸ್ವಲ್ಪ ಸಹಕಾರಿಯಾಗಬೇಕಾ? ಎಲ್ಲರಿಗೆ ಗೌರವಿಸಿ, ಎಲ್ಲರನ್ನು ಪ್ರೀತಿಸಿ. ಯಾವುದೇ ವಿಷಯ ಆದ್ರೂ ಸರಿ, ಒಂದು ಸಣ್ಣ ಒಂದು ಜಗಳ ಇರ್ಬೋದು, ಸಣ್ಣ ಒಂದು ಮನಸ್ತಾಪ ಇರ್ಬೋದು, ಅಲ್ಲ ಸಣ್ಣ ಒಂದು ಮಾತೇ ಇರ್ಬೋದು, ಅಲ್ಲಿ ನೀವು ಟೈಮ್ ಕೊಟ್ಟ ಕೂಡಲೇ ಅದು ಎಷ್ಟು ದೂರ ಹೋಗ್ತದೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ಕ್ಷಣದಲ್ಲೇ ಸರಿ ಮಾಡ್ಲಿಕ್ಕೆ ಕಲಿ. ಈ ಕ್ಷಣ ಅಷ್ಟು ಇಂಪಾರ್ಟೆಂಟ್ ಅಂತ ಹೇಳೋದು ಎಲ್ಲರ ಜೀವನದಲ್ಲಿ, ಪ್ರತಿಯೊಬ್ಬನ ಜೀವನದಲ್ಲಿ. ಅದು ಎಷ್ಟೇ ದೊಡ್ಡ ಮಹಾಜ್ಞಾನಿಯಾಗಿರ್ಲಿ, ಯೋಗಿ ಆಗಿರ್ಲಿ, ಎಂತ ಸಿದ್ಧ ಪುರುಷನೇ ಆಗಿರ್ಲಿ, ಆ ಒಂದು ಸಮಯ ಬರ್ಬೋದು ನಿಮ್ಮ ನಿಮ್ಮ ಜೀವನದಲ್ಲಿ. ಆ ಸಮಯ ಬರುವಾಗ ಈ ಮಾತನ್ನು ಅಪ್ಲೈ ಮಾಡಿಕೊಳ್ಳಿ ಅಂತ ಹೇಳುದು. ನಾನು ಇದ್ರೂ ಸರಿ ಬಿಟ್ಟರು ಸರಿ, ಪ್ರಪಂಚ ಮುಂದುವರಿಬೇಕಾ? ಈ ಗುಣಗಳು ಬಹಳ ಮುಖ್ಯ. ಯಾವ ರೀತಿ ಈ ಗುಣವನ್ನು ಉಪಯೋಗಿಸ್ಬೇಕು ಅದು ನಿನಗೆ ಬಿಟ್ಟ ವಿಚಾರ. ಈ 2 ದಿನ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ 2 ದಿನ ಈ ಪ್ರತಿಯೊಂದು ಜೀವರಾಶಿಗಳ ಆತ್ಮಕ್ಕಷ್ಟು ಶಕ್ತಿ ಇರ್ತದೆ. ಎಲ್ಲದಕ್ಕೂ ಉತ್ತರ ಕೊಡುವುದು ಕಾಲ ಎಂಬ ಸತ್ಯವನ್ನು ಮರಿಬಾರದು. ಯಾರಾದ್ರೂ ಸರಿ, ಯಾರಿಗೂ ಹೆದರದಿದ್ದು ಆ ಕಾಲಕ್ಕೆ ಹೆದರಲೇಬೇಕು. ನೀನು ಯಾರಿಗೂ ಹೆದರದಿದ್ರು ಆ ಕಾಲಕ್ಕೆ ಹೆದರಲೇಬೇಕು. ಆ ಕಾಲ ಯಾವ ಸಮಯದಲ್ಲಿ ಏನು ಮಾಡಬೇಕು ಅದು ಮಾಡಿಯೇ ಮಾಡ್ತದೆ. ಆ ಕಾಲದಿಂದ ನೀವು ತಪ್ಪಿಸಬೇಕಾ? ಆ ಕಾಲ ನಿಮಗೆ ಸ್ವಲ್ಪ ಸಹಕಾರಿಯಾಗಬೇಕಾ? ಎಲ್ಲರಿಗೆ ಗೌರವಿಸಿ, ಎಲ್ಲರನ್ನು ಪ್ರೀತಿಸಿ, ಯಾರು ಸಹ ದ್ವೇಷ ಮಾಡ್ಲಿಕ್ಕೆ ಹೋಗ್ಬೇಡಿ. ಈ ಒಳಗಿರುವ ಕೆಲವೆಲ್ಲ ಆ ಕ್ರೋಧ, ಮದ, ಲೋಭ ಎಲ್ಲ ವಿಷಯವನ್ನೆಲ್ಲ ಸ್ವಲ್ಪ ದೂರ ಮಾಡ್ಲಿಕ್ಕೆ ಪ್ರಯತ್ನ ಪಡಿ. ಒಂದು ಸೆಕೆಂಡಲ್ಲಿ ಬರ್ತದೆ ಮನುಷ್ಯನಿಗೆ. ಯಾರಾದ್ರೂ ಸರಿ ಉಪ್ಪು ಹುಳಿ ಊಟ ಮಾಡುವವನಿಗೆ ತಪ್ಪು ಎಂಬುದು ಹಾಗೆ ಆಗ್ತದೆ. ಆ ತಪ್ಪು ಆಗ್ತದಲ್ಲ, ಅದನ್ನು ಕೂಡಲೇ ತಿದ್ದುಕೊಳ್ಳಿ ಅಂತ ಹೇಳುದು. ಕೂಡಲೇ ಅದನ್ನು ಸರಿ ಮಾಡಿಕೊಳ್ಳಿ, ಟೈಮ್ ಕೊಡಬೇಡಿ. ಟೈಮ್ ಕೊಟ್ಟ ಕೂಡಲೇ ಅದು ಎಲ್ಲಿಗೋ ಹೋಗಿಬಿಡ್ತದೆ.
ಬೆಳೆಯುತ್ತೆ.
ಎಲ್ಲಿಗೂ ಹೋಗ್ತದೆ. ಯಾವುದೇ ವಿಷಯ ಆದ್ರೂ ಸರಿ, ಒಂದು ಸಣ್ಣ ಒಂದು ಜಗಳ ಇರ್ಬೋದು, ಸಣ್ಣ ಒಂದು ಮನಸ್ತಾಪ ಇರ್ಬೋದು, ಅಲ್ಲ ಸಣ್ಣ ಒಂದು ಮಾತೇ ಇರ್ಬೋದು, ಅಲ್ಲಿ ನೀವು ಟೈಮ್ ಕೊಟ್ಟ ಕೂಡಲೇ ಅದು ಎಷ್ಟು ದೂರ ಹೋಗ್ತದೆ ಅಂತೇಳಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆ ಕ್ಷಣದಲ್ಲೇ ಸರಿ ಮಾಡ್ಲಿಕ್ಕೆ ಕಲಿ. ಏನೋ ಹೇಳಿ ಆಯ್ತಪ್ಪ, ಏನೋ ಬಾಯಲ್ಲಿ ತಪ್ಪು ಬಂದೋಯ್ತು, ಏನೋ ನಡೆದೋಯ್ತು, ದಯವಿಟ್ಟು ಕ್ಷಮಿಸಿ ಬಿಡು, ಮುಗೀತಲ್ಲಿ. ಬೇಕಾದ್ರೆ ಕಾಲಿಗೆ ಅಡ್ಡ ಬಿಡಿ, ಏನು ಸಮಸ್ಯೆ ಇಲ್ಲ. ನಿಮ್ಮ ಗುಣ ಹೆಚ್ಚುತ್ತದೆ. ಒಂದು ಸಲ ಒಬ್ಬನಿಗೆ ಕಾಲಿಗೆ ಅಡ್ಡ ಬಿದ್ದು ಒಬ್ಬನ ಹತ್ರ ಕ್ಷಮೆ ಕೇಳುವ ಗುಣ ಒಂದು ಸಲ ಬಂತು ಅಂತ ಆದ್ರೆ ಅದು ಮತ್ತೆ ನಿಮ್ಮ ಜೀವನದಲ್ಲಿ ಕಂಟಿನ್ಯೂ ಆಗಿ ಬರ್ತದೆ. ಇದು ಒಂದು ಸಲವೇ ಬರುದಿಲ್ಲ ಅಂತ ಆದ್ರೆ ಅದು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ. ಇನ್ನು ಯಾರ್ಯಾರ ಒಂದು ಎಂತ ಹೇಳುದು, ಯಾರ್ಯಾರ ಒಂದು ಎದುರು ಒಂದು ನಾಟಕೀಯವಾಗಿ ಒಂದು ನಮಸ್ಕಾರ ಮಾಡಿ ಕ್ಷಮೆ ಕೇಳುದು, ಇದೆಲ್ಲ ಭಗವಂತ ಒಪ್ಪುದಿಲ್ಲ. ಇದು ಒಪ್ಲಿಕ್ಕೆ ಸಾಧ್ಯನೇ ಇಲ್ಲ ಭಗವಂತ. ಆ ಸತ್ಯ ಎಂಬ ವಿಚಾರ ನಿನ್ನ ಒಳಗೆ ಏನುಂಟು ಅದರ ಮೇಲೆ ಎಲ್ಲವೂ ಸಿಗುವುದು.
ನಿನ್ನ ಒಳಗೆ ಏನುಂಟು ಅದರ ಮೇಲೆ ಎಲ್ಲವೂ ಆ ಕ್ಷಣಕ್ಕೆ ಸಿಗ್ತದೆ. ಈ ಕ್ಷಣ ಮಾತ್ರ ನಿನ್ನದು, ಮುಂದಿನ ಕ್ಷಣ ನಿನ್ನದಲ್ಲ ಎಂಬ ಸತ್ಯವನ್ನು ತಿಳಿ. ಮುಂದಿನ ಕ್ಷಣ ಅವನದು, ನಿನ್ನ ಯೋಜನೆ ನಡೆಯುವುದಿಲ್ಲ. ಕಳೆದೋದ್ದು ಕಳೆದೋದಾಯ್ತು, ಅದನ್ನು ಏನು ಮಾಡ್ಲಿಕ್ಕೆ ಆಗುದಿಲ್ಲ, ಅದನ್ನು ನೀನು ಸರಿಪಡಿಸ್ಲಿಕ್ಕೆ ಆಗುದಿಲ್ಲ. ಈ ಕ್ಷಣದಲ್ಲಿ ನೀನು ಏನು ಮಾಡ್ತಿ ಅದು ಎಲ್ಲವೂ ಉಪಕಾರ. ಅದನ್ನು ಮುಂದಿನ ಕ್ಷಣಕ್ಕೆ 100% ಬೆನಿಫಿಟ್ ಉಂಟದು. ಈ ಕ್ಷಣ ಅಷ್ಟು ಇಂಪಾರ್ಟೆಂಟ್ ಅಂತ ಹೇಳುದು ಎಲ್ಲರ ಜೀವನದಲ್ಲಿ, ಪ್ರತಿಯೊಬ್ಬನ ಜೀವನದಲ್ಲಿ. ಅದು ಎಷ್ಟೇ ದೊಡ್ಡ ಮಹಾಜ್ಞಾನಿಯಾಗಿರ್ಲಿ, ಯೋಗಿ ಆಗಿರ್ಲಿ, ಎಂತ ಸಿದ್ಧ ಪುರುಷನೇ ಆಗಿರ್ಲಿ, ಈ ಮಾತನ್ನು ಒಪ್ಪಿ ಆಗಬೇಕು. ಭಗವಂತ ಬಂದ್ರು ಒಪ್ಪಿ ಆಗಬೇಕು ಈ ಮಾತನ್ನು. ಈ ಕ್ಷಣ ಎಂಬುದಷ್ಟು ಪವಿತ್ರ ಅಂತ, ಅಷ್ಟು ಸುಲಭ ಇಲ್ಲ. ಗೊತ್ತಾಯ್ತಾ?
ಹಾ ಗುರು.
ಗುರು ಅಂದ್ರೆ ಏನು ಅಂತೇಳಿ ಸತ್ಯದ ಪ್ರತಿರೂಪ ಅದು. ನೀನು ಹೇಗೆ ಹಾಗೆ ಇರುವುದು, ನೀನೇನು ಕೊಡ್ತೀಯ ಅದೇ ಸಿಗುವುದು. ಕನ್ನಡಿ ಇದ್ದಾಗೆ. ನೀನು ಗುರುವನ್ನು ಕಾಮದಲ್ಲಿ ನೋಡಿದ್ರೆ ಗುರು ನಿನ್ನನ್ನು ಕಾಮದಲ್ಲಿ ನೋಡ್ತಾರೆ ಎಂಬ ಸತ್ಯವನ್ನು ತಿಳಿ.
ಹಾ ಗುರು.
ನೀನು ಗುರುವನ್ನು ಭಕ್ತಿಯಲ್ಲಿ ನೋಡಿದ್ರೆ ಗುರು ನಿನ್ನನ್ನು ಭಕ್ತಿಯಲ್ಲಿ ನೋಡ್ತಾರೆ ಎಂಬ ಸತ್ಯವನ್ನು ತಿಳಿ.
ಹಾ ಗುರು.
ನೀನು ಹೇಗಿದ್ದೆ ಹಾಗೆ. ಇಲ್ಲಿ ಸತ್ಯವಾದ ವಿಚಾರ ಹೇಳುದು, ಜ್ಞಾನಿಗಳ ವಿಚಾರ ಹೇಳುದು, ಯೋಗಿಗಳ ವಿಚಾರ ಹೇಳುದು, ವೇಷ ಹಾಕುವವರ ವಿಚಾರ ಮಾತಾಡ್ತಲ್ಲ. ಅರ್ಥ ಆಯ್ತಾ?
ಹಾ ಗುರು.
ಆ ಸತ್ಯ ಸ್ಥಿತಿಯನ್ನು ಹೇಳುದು. ನೀನೊಂದು ತಂದೆಯಾಗಿ ನೋಡ್ತೀಯ, ಅವ್ರ ತಂದೆಯಾಗಿ ಇರ್ತಾರೆ. ನೀನೊಂದು ಅಣ್ಣನಾಗಿ ನೋಡ್ತೀಯ, ಅಣ್ಣನಾಗಿ ಇರ್ತಾರೆ. ನೀನು ಹೇಗೆ ನೋಡ್ತೀಯ ಹಾಗೆ. ನೀನು ಸಾಕ್ಷಾತ್ ಗುರುವಾಗಿ ನೋಡ್ತೀಯ, ಇದುವೇ ಪರಬ್ರಹ್ಮ ಸ್ವರೂಪ ಅಂತೇಳಿ ನೀನು ನೋಡ್ತೀಯ, ನಿನಗೆ ಖಂಡಿತವಾಗಿ ಎಲ್ಲ ವಿಷಯ ಅಲ್ಲೇ ಸಿಗ್ತದೆ ಅಂತ ಹೇಳುದು. ಇದು ಅನುಭವದಲ್ಲಿ ಅನುಭವಿಸಿ ನೋಡಿ ತಿಳ್ಕೊಳ್ಳಿ. ಇದು ನಾನು ಹೇಳಿ ಮಾಡಬೇಡಿ. ಆ ಒಂದು ಸಮಯ ಬರ್ಬೋದು ನಿಮ್ಮ ನಿಮ್ಮ ಜೀವನದಲ್ಲಿ. ಆ ಸಮಯ ಬರುವಾಗ ಈ ಮಾತನ್ನು ಅಪ್ಲೈ ಮಾಡಿಕೊಳ್ಳಿ ಅಂತ ಹೇಳುದು. ನಾನು ಇದ್ರೂ ಸರಿ ಬಿಟ್ರು ಸರಿ, ಅರ್ಥ ಆಯ್ತಲ್ವ? ನಾಳೆ ಏನಾಗ್ತದೆ ಗೊತ್ತಿಲ್ಲ, ಯಾರು ಸಾಯ್ತಾರೆ ಯಾರು ಬದುಕ್ತಾರೆ ಅಂತ ಗೊತ್ತಿಲ್ಲ ನಾಳೆ. ಆದ್ರೆ ಈ ಮಾತು ನಿಲ್ತದೆ ಅಂತ ಹೇಳುದು. ಈ ಮಾತಿಗೆ ಸಾವಿಲ್ಲ ಅಂತ ಹೇಳುದು. ಈ ಮಾತು ನಡೀತಾನೆ ಇರ್ತದೆ ಅಂತ ಹೇಳುದು. ಆದ ಕಾರಣ ಜ್ಞಾನಿಗಳು ಹೇಳಿದ ಮಾತುಗಳೆಲ್ಲ, ಜ್ಞಾನದ ಮಾತುಗಳೆಲ್ಲ ಅಜರಾಮರವಾಗಿ ಸಾಯದೇ ಉಂಟು. ಆ ಮಾತುಗಳು ಸಾಯದೇ ಇದ್ದ ಕಾರಣ ಅವರು ಇವತ್ತಿಗೂ ಜೀವಂತವಾಗಿದ್ದಾರೆ. ರಾಮಕೃಷ್ಣ ಪರಮಹಂಸರಾದ್ರೂ ಸರಿ, ಶಿರಡಿ ಸಾಯಿಬಾಬಾ ಆದ್ರೂ ಸರಿ, ನಿತ್ಯಾನಂದರಾದ್ರೂ ಸರಿ, ಗುರು ಸಾರ್ವಭೌಮರಾದ್ರು ರಾಘವೇಂದ್ರರಾದ್ರೂ ಸರಿ, ಯಾರಾದ್ರೂ ಸರಿ, ಅವರಲ್ಲಿ ಇವತ್ತೆಲ್ಲರ ಹೃದಯದಲ್ಲಿ ಕೂತ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ಅವರು ಹೇಳಿದ ಸತ್ಯವಾಣಿ, ಅವರು ನುಡಿದಂತ ಸತ್ಯವಾಣಿ ಇವತ್ತು ಪ್ರಪಂಚದಲ್ಲಿ ಶಾಶ್ವತವಾಗಿ ನಿಂತಿದೆ. ಆದ ಕಾರಣ ಅವರು ಅಜರಾಮರವಾಗಿದ್ದಾರೆ. ಆ ಸತ್ಯವಾಣಿ ಹೇಳಬೇಕು ಅಂತೇಳಿದ್ರೆ ಅವರ ಜೀವನದಲ್ಲಿ ಎಷ್ಟು ವಿಷಯವನ್ನು ಅವರು ಅನುಭವಿಸಿರಬೇಕು.
ಒಂದೊಂದು ಕ್ಷಣ ಕೂಡ ಎಷ್ಟು ವಿಷಯವನ್ನು ಅವ್ರು ಅನುಭವಿಸಿರ್ಬೇಕು ಅಂತ ಹೇಳುದು, ಎಷ್ಟು ನೋವನ್ನು ಅನುಭವಿಸಿರ್ಬೇಕು. ಒಂದು ಸತ್ಯ ಬರಬೇಕು ಅಂತ ಹೇಳಿದ್ರೆ ಅದರ ಹಿಂದೆ ಇರುವ ದುಃಖ ಏನು ಅಂತ ಗೊತ್ತುಂಟ? ಆ ದುಃಖ ಅಂದ್ರೆ ಸುಳ್ಳಿನ ವಿಚಾರಗಳು. ಅವರೆಷ್ಟು ಅವಮಾನ ಪಟ್ಟಿರ್ಬೋದು ಈ ಭೂಮಿಯಲ್ಲಿ. ಇವತ್ತು ಪ್ರತಿಯೊಬ್ಬರು ಗುರುಗಳ ಹೆಸರು ಹೇಳಿಕೊಂಡು, ಮಹಾ ಮಹಾ ಗುರುಗಳ ಹೆಸರು ಹೇಳಿಕೊಂಡು ಜೀವನ ಮಾಡ್ತಾರೆ. ಇವರೆಲ್ಲ ಕಳ್ಳರು ಅಂತ ಹೇಳುದು. ಏನ್ ಬೇಕಾದ್ರೆ ಆಗಲಿ, ಪ್ರಪಂಚ ಏನ್ ಬೇಕಾದ್ರೆ ತಿಳ್ಕೊಳ್ಳಿ, ನನಗೇನು ಬೇಜಾರಿಲ್ಲ. ಅರ್ಥ ಆಯ್ತಾ?
ಹಾ ಗುರುದೇವ.
ಸಾಯುವ ಕ್ಷಣ ಸತ್ಯ ಹೇಳಿ ಸಾಯಿ ಅಂತ ಹೇಳುದು, ಬೇರೆ ಅಂತ ಹೇಳುವುದಿಲ್ಲ. ಎಲ್ಲವೂ ಬೇಕು ಈ ಪ್ರಪಂಚದಲ್ಲಿ, ಎಲ್ಲವೂ ಬೇಕು. ಆ ಎಲ್ಲವನ್ನು ಒಳ್ಳೆಯದರಾಗಿ ಸ್ವೀಕಾರ ಮಾಡಿಕೊಂಡು ಹೋಗು. ಈ ಪ್ರಪಂಚದಲ್ಲಿ ಎಲ್ಲವೂ ಬೇಕು, ಎಲ್ಲರಿದ್ರೆ ಆಗುದು, ಎಲ್ಲರ ಪ್ರಪಂಚ ನಡೆಯುವುದಿಲ್ಲ. ನಿನ್ನ ಒಳಗೆ ಕಾಮ, ಕ್ರೋಧ, ಮದ, ಲೋಭ, ಮೋಹ, ಮಾತ್ಸರ್ಯ ಎಂಬ ಆರು ಗುಣವನ್ನು ಯಾಕೆ ಕೊಟ್ಟಿದ್ದಾನೆ ಗೊತ್ತುಂಟಾ? ಇನ್ನೊಬ್ಬನ ಜೊತೆ ನೀನು ಸಂತೋಷವಾಗಿರು, ಹಂಚಿಕೋ, ಇಲ್ಲದಿದ್ರೆ ಇದು ನಡೆಯುವುದಿಲ್ಲ, ಈ ಪ್ರಪಂಚ ಮುಂದುವರಿಯುವುದಿಲ್ಲ. ಈ ಸ್ಥಿತಿ ಒಬ್ಬನ ಒಳಗೆ, ಮನುಷ್ಯನ ಒಳಗೆ ಕೊಡದಿದ್ರೆ ಇದು ಮುಂದೆ ಹೋಗುವುದಿಲ್ಲ ಅಂತೇಳಿ. ಆದ ಕಾರಣ ಎಲ್ಲ ಗುಣವನ್ನು ಕೊಟ್ಟ, ಆ ಗುಣವನ್ನು ಅಲ್ಲಿಯೂ ಕೊಟ್ಟ, ಇಲ್ಲಿಯೂ ಕೊಟ್ಟ, ಎಲ್ಲರಲ್ಲಿಯೂ ಕೊಟ್ಟ, ಎಲ್ಲರಲ್ಲಿ ಕೊಟ್ಟು ಒಂದಕ್ಕೊಂದು ಮ್ಯಾಚ್ ಮಾಡಿಕೊಂಡ. ಒಂದಕ್ಕೊಂದು ಮ್ಯಾಚ್ ಆಗುವ ಸಮಯದಲ್ಲಿ ಒಂದು ಸೃಷ್ಟಿ ಆಯ್ತಲ್ಲಿ. ಪ್ರಪಂಚ ಮುಂದುವರಿಬೇಕಾ? ಈ ಗುಣಗಳು ಬಹಳ ಮುಖ್ಯ. ಯಾವ ರೀತಿ ಈ ಗುಣವನ್ನು ಉಪಯೋಗಿಸ್ಬೇಕು ಅದು ನಿನಗೆ ಬಿಟ್ಟ ವಿಚಾರ. ಅದು ಒಳ್ಳೇದಾಗ್ಬೋದು, ಕೆಟ್ಟದಾಗ್ಬೋದು, ಅದು ಬೇಕು. ಅದನ್ನ ಯಾವ ರೀತಿ ನೀನು ತಕೊಂಡು ಹೋಗ್ತೀಯ
ಹಾ ಹೌದು.
ಅಲ್ವಾ? ಅದಿಲ್ಲದೆ ಸಾಧ್ಯವ?
ಇಲ್ಲ ಗುರುದೇವ.
ಈಗ ಕಾಮ ಇಲ್ಲದೆ ಈಗ ಮಾತಾಡ್ಲಿಕ್ಕೆ ಸಾಧ್ಯವ? ಕಣ್ಣು ಬಿಟ್ಟು ನೋಡ್ತಾನ ಒಬ್ಬ, ಅವನಿಗೆ ಕಾಮ ಉಂಟು ಅಂತಲೇ ಅರ್ಥ. ಕಿವಿಯಲ್ಲಿ ಕೇಳ್ತಾನ, ಅವನಿಗೆಲ್ಲ ಬುದ್ಧಿಗಳು ಉಂಟು ಅಂತ ಅರ್ಥ. ಅದನ್ನು ಯಾವ ರೀತಿ ನಾವು ತಕೊಂಡು ಹೋಗ್ತೇವೆ, ಆ ಸಮಯವನ್ನು ಎಲ್ಲಿಗೆ ಕೊಡ್ತೇವೆ? ಈಗ ಗುರುದೇವ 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 ಅಂತ ಬಂದು ಸೇವೆ ಮಾಡ್ತೇವೆ. ಈ ಸಮಯ ಎಲ್ಲಿ ಹೋಯ್ತು? ಈಗ ನಿಮಗೆ ಇಲ್ಲಿ ಬಂದು ಸಿಗುದ ಪುಣ್ಯ? ನಾನು ಕೇಳುದು, ಯಾರಿಗಾದ್ರೂ ಇಲ್ಲಿ ಬಂದು ಪುಣ್ಯ ಸಿಗ್ತದ? ಇಲ್ಲಿ ಬಂದು ಜ್ಞಾನ ಸಿಗ್ತದ? ಇಲ್ಲ, ಖಂಡಿತ ಇಲ್ಲ. ನೀವು ಅದಕ್ಕೆ ಸ್ಪಂದಿಸಿದ ಕಾರಣ ನಿಮಗೆ ಸಿಗುವುದು. ಈಗ ಈ ಸಮಯ ನೀವು ಗುರುದೇವ ಗುರುದೇವ ಅಂತ ಕೊಡ್ತೀರಿ, ಒಂದು ದಿನ, ಎರಡು ದಿನ. ಈ ಎರಡು ದಿನ ಎಷ್ಟು ಪವಿತ್ರವಾಗ್ತದೆ. ಈ ಎರಡು ದಿನ ಗುರುದೇವ ಗುರುದೇವ ಅಂತ ಹೇಳುವಾಗ ಅದು ಎಲ್ಲಿ ಹೋಗಿ ಸೇರ್ತದೆ? ಆ ಸಮಯ ಉಂಟಲ್ವಾ, ಆ ಸಮಯದಲ್ಲಿ ನೀವು ಗುರುದೇವ ಅಂತ ಹೇಳಿಕೊಂಡು ಗುರುವಿನ ಸೇವೆ ಮಾಡಿಕೊಂಡು ಯಾವುದೋ ಒಂದು ರೀತಿಯಲ್ಲಿ ಉಳಿಸಿಕೊಂಡು ಒರೆಸಿಕೊಂಡು ದೇವರ ನಾಮಸ್ಮರಣೆ ಹೇಳಿಕೊಂಡು ಎರಡು ದಿನ ಕಳೆಯುವಾಗ ಉಂಟಲ್ವಾ, ಆ ಎರಡು ದಿನವನ್ನು ನೀವು ಭಗವಂತನಿಗೆ ಕೊಟ್ಟಿದ್ದೀರಿ. ಅದು ನಿಮಗೆ ಸಿಗುವ ಫಲ.
ಅದು ನಿಮಗೆ ಸಿಗುವ ಫಲ, ಅದು ನಿಮಗೆ ಸಿಗುವ ವರ. ಏನಾಗ್ತದೆ ಅಂತ ಕೇಳ್ತಾರೆ. ಏನಾಗ್ತದೆ? ಏನೆಲ್ಲ ಆಗ್ತದೆ. ಆಕ್ಸಿಡೆಂಟ್ ಆಗುದು ನಿಲ್ತದೆ, ಸಾಯುವುದು ಯಾವುದೊಂದು ರೀತಿಯಲ್ಲಿ ತಪ್ಪಿ ಹೋಗ್ತದೆ, ಅನೇಕ ರೀತಿಯ ಅನಾಹುತಗಳು ಯಾವ್ದ್ಯಾವ್ದು ರೀತಿಯ ದೂರ ಹೋಗ್ತದೆ. ಅದು ಗೊತ್ತಾಗುದಿಲ್ಲ ಯಾಕೆ ಹೀಗೆ ಆಯ್ತು ಅಂತ. ಓ, ಆಕ್ಸಿಡೆಂಟ್ ಆಯ್ತು ಅಂತ, ನೀನು ಸಾಯ್ತಿದ್ಯಪ್ಪ, ಆಕ್ಸಿಡೆಂಟ್ ಅಲ್ಲಿ ನಿಂತಿದೆ ಅಷ್ಟೇ. ಏನೋ ಒಂದು ಆಗ್ತಿತ್ತು ಆ ಸಮಯಕ್ಕೆ, ನಿಂಗೆ ಹೋಗದಾಗೆ ಮಾಡಿದ್ರು. ಇದೆಲ್ಲ ಗೊತ್ತಾಗ್ತದ? ಇದೆಲ್ಲ ಗೊತ್ತಾಗೋದಿಲ್ಲ.
ಇಲ್ಲ.
ತಿಂಗಳಲ್ಲಿ 2 ದಿನ ಪರಿವರ್ತನೆಯ ದಿನ ಈ ಭೂಮಿಗೆ ಬಹಳ ಮುಖ್ಯವಾಗಿ, ಅರ್ಥ ಆಯ್ತಾ? ಭೂಮಿಯಲ್ಲಿ ವಾಸಿಸುವ ಪ್ರತಿಯೊಂದು ಜೀವರಾಶಿಗಳಿಗೆ ಆ 2 ದಿನ ಯಾವುದು?
ಹಾ.
ಅಮಾವಾಸ್ಯೆ ಮತ್ತು ಹುಣ್ಣಿಮೆ. ಈ ಅಮಾವಾಸ್ಯೆ ಮತ್ತು ಹುಣ್ಣಿಮೆಯ ದಿನ ನೀವೆಷ್ಟು ಭಕ್ತಿಯಿಂದ, ಆ ಶರಣಾಗತಿಯಿಂದ, ನಿಮ್ಮ ನಿಮ್ಮ ಅಂತರಾತ್ಮದಲ್ಲಿರುವ ಗುರುವಾದ್ರೂ ಸರಿ, ನಿಮ್ಮ ನಿಮ್ಮ ಅಂತರಾತ್ಮದಲ್ಲಿರುವ ದೇವರಾದ್ರೂ ಸರಿ, ಅವರ ಪ್ರಾರ್ಥನೆಯನ್ನು ಮಾಡಿ. ಅದು ಅವರವರ ಜ್ಞಾನದ ಸ್ಥಿತಿಗೆ ತಕ್ಕಾಗೆ. ಈ ಅಮಾವಾಸ್ಯೆ ಹುಣ್ಣಿಮೆ ಎಂಬುದು ಬಹಳ ಪವಿತ್ರ ಅಂತ ಹೇಳ್ತಾನೆ. ಯಾರು ಒಬ್ಬ 12 ವರ್ಷ ಬಿಡದೆ ಅಮಾವಾಸ್ಯೆ ಹುಣ್ಣಿಮೆಯನ್ನು ಆಚರಿಸ್ತಾರೋ ಅವನ ಜೀವನವೇ ಪರಿವರ್ತನೆ ಆಗ್ತದೆ. 1 ವರ್ಷ ಅಮಾವಾಸ್ಯೆ ಹುಣ್ಣಿಮೆಯನ್ನು ಯಾರಾದ್ರೂ ಒಬ್ಬ ಕಂಟಿನ್ಯೂ ಆಗಿ ತಕೊಂಡು ಹೋಗ್ತಾನೋ ಅವನಿಗೆ ತನ್ನಿಂತಾನಾಗಿ ಸಂಸಾರದಿಂದ ದೂರ ಹೋಗಿ, ಮಾಯಬಂಧನದಿಂದ ದೂರ ಹೋಗಿ, ಯಾವುದೋ ಒಂದು ಗುರುಗಳ ದರ್ಶನ ಆಗಿ ಯಾವುದೋ ಒಂದು ರೀತಿಯಲ್ಲಿ ಅವನ ಜೀವನ ಹೋಗ್ತದೆ. ಅದು ಡೈರೆಕ್ಟ್ ಈ 2 ದಿನ ಉಂಟಲ್ವ, ನಿಮ್ಮ ಆತ್ಮಕ್ಕೆ ಸಂಬಂಧಪಟ್ಟಿರ್ತದೆ. ಅದು ಡೈರೆಕ್ಟ್ ಭಯಂಕರ ಪವರ್ ಇರ್ತದೆ ಆತ್ಮಕ್ಕೆ. ಈ 2 ದಿನ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ 2 ದಿನ ಈ ಪ್ರತಿಯೊಂದು ಜೀವರಾಶಿಗಳ ಆತ್ಮಕ್ಕಷ್ಟು ಶಕ್ತಿ ಇರ್ತದೆ. ಅದು ಪಾಸಿಟಿವ್ ಆಗಿ ತಗೊಂಡ್ರೆ ಪಾಸಿಟಿವ್, ನೆಗೆಟಿವ್ ತಗೊಂಡ್ರೆ ನೆಗೆಟಿವ್. ಆದ ಕಾರಣ ಹೇಳಿದ ಅಮಾವಾಸ್ಯೆ ಹುಣ್ಣಿಮೆ ದಿನ ಗುರು ಇದ್ರೆ ನಿಮ್ಮ ಜೀವನದಲ್ಲಿ ಗುರು ದರ್ಶನವನ್ನು ಮಾಡಿ, ಗುರುವಿನ ಸೇವೆಯನ್ನು ಮಾಡಿ, ನಿಮ್ಮ ನಿಮ್ಮ ಜ್ಞಾನ ಎಷ್ಟು ಅಭಿವೃದ್ಧಿ ಆಗ್ತದೆ, ನಿಮ್ಮ ಒಳಗಿನ ವಿಚಾರ ಎಷ್ಟು ಅಭಿವೃದ್ಧಿ ಆಗ್ತದೆ ಅಂತೇಳಿ ನೀವೇ ತಿಳಿದುಕೊಳ್ಳಿ. ಎಷ್ಟೇ ಹೇಳ್ಬೋದು, ನಿಮ್ಮ ಸ್ವ ಅನುಭವದಿಂದ ತಿಳ್ಕೊಳ್ಳಿ, ಇನ್ನೊಬ್ಬ ಹೇಳಿ ತಿಳ್ಕೊಳ್ಬೇಡಿ. ಅದು ಸರಿ ಬರಲಿಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಅಂತರಾತ್ಮಲ್ಲಿ ಏನು ಉದಯ ಆಗ್ತದೆ ಅದನ್ನೇ ಮಾಡಿ, ಅದೇ ಸತ್ಯ. ಅರ್ಥ ಆಗ್ತಾ ಹೇಳುದು?
ಹಾ ಗುರುದೇವ್.
ಶುಭವಾಗಲಿ. Thiruchitrambalam.
Thiruchitrambalam.
Guruve Sharanam.
Guruve Sharanam.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.
ನಮಃ ಶಿವಾಯ.